ಕನ್ನಡಿಗರಿಗೆ ನಮಸ್ಕಾರ. ಇದು SHYAM forum hospital open ಆಗಿದ್ದು ಇವತ್ತಿನ ದಿನ 25ನೇ ತಾರೀಕು. ಈ hospital multi speciality hospital. SHYAM forum hospital ಬೆಂಗಳೂರಿಗೆ ಒಂದು ಕೊಡುಗೆ ಥರ ಕೊಡ್ತಾ ಇದ್ದೀವಿ. ಇಲ್ಲಿ ಮೋಸ್ಟ್ಲಿ ಕಾಸ್ಮೆಟಿಕ್ ಗೈನಕಾಲಜಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು, ಎರಡು ಮೇಜರ್ ಆಪ್ರೇಷನ್ ಥಿಯೇಟರ್ಸು ಮತ್ತು ಎಲ್ಲ ಥರದ ಫೆಸಿಲಿಟೀಸ್ ಇದೆ. ಒಳ್ಳೆ ICU facility ಇದೆ. ಯಾವುದೇ ಥರದ ಟ್ರಾಮಾ ಆಗಲಿ, ಡೆಲಿವರೀಸ್ ಆಗಲಿ ಮಾಡುವಂಥ ಅವಕಾಶಗಳಿದೆ. ನಾನು ಗೈನಕಾಲಜಿಸ್ಟು. ನಮ್ಮ ಮನೆಯಲ್ಲೇ ಇನ್ನೂ ಗೈನಕಾಲಜಿಸ್ಟ್ ಇದ್ದಾರೆ, ಸರ್ಜನ್ಸ್ ಇದ್ದಾರೆ, ಎಲ್ಲನೂ ಹಾಸ್ಪಿಟ್ಲಲ್ಲಿ ಏನೇನು ಬೇಕೋ ಎಲ್ಲ ಫೆಸಿಲಿಟೀಸ್ ಇರೋದು. BPL ಹೋಲ್ಡರ್ಸ್ಗೆ ಎಲ್ಲರಿಗೂ ಈಗ ಇನ್ಶೂರೆನ್ಸ್ ಪಾಲಿಸೀಸ್ ಇರೋರಿಗೆ ಇಲ್ಲಿ ಎಲ್ಲ ಒಂದು ಉತ್ತಮ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಈ ಫೋರಮ್ ಗ್ರೂಪಲ್ಲಿರೋರು ಅಡ್ಮಿನಿಸ್ಟ್ರೇಟರ್ಸ್ ಆಗಿರೋದ್ರಿಂದ, ಅವ್ರಿಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ತಾವೆಲ್ಲ ದಯವಿಟ್ಟು ಇದನ್ನು ಸದುಪಯೋಗ ಪಡ್ಕೋಬೇಕು. ಇಲ್ಲಿ ಆರ್ಥೋಪೆಡಿಕ್ಸು, ಗೈನಕಾಲಜಿ ಮತ್ತು ಒಂದು ಸೂಪರ್ ಸ್ಪೆಷಾಲಿಟಿ ನ್ಯೂರೋ ಸರ್ಜರಿ ಇವೆಲ್ಲ ಇರೋದ್ರಿಂದ ಪ್ರತಿಯೊಂದು ಅನುಕೂಲನೂ ಇದೆ. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲು. ಇಲ್ಲಿ ಮೇಯ್ನಾಗಿ ನಾವು ಗೈನಕ್ ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ಕಾಸ್ಮೆಟಿಕ್ ಗೈನಕಾಲಜಿಗೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀವಿ. ವುಮೆನ್ಸ್ ಹೆಲ್ತ್ ತುಂಬ ಇಂಪಾರ್ಟೆಂಟು. ಅವ್ರಿಗೆ ಅನೇಕ ಸಮಸ್ಯೆಗಳಿರುತ್ತೆ, ಹೇಳ್ಕೊಳ್ಳಾರ್ದಂಥ ಬಾಧೆಗಳಿರುತ್ತೆ. ಅಂಥದ್ದನ್ನ ಇಲ್ಲಿ ಡೀಲ್ ಮಾಡೋದಕ್ಕೆ ಈ ಕಾನ್ಫಿಡೆನ್ಷಿಯಲ್ ಥಿಂಗ್ಸ್ ಏನಿರುತ್ತೆ ಅಂಥದ್ದೆಲ್ಲ ಚೆನ್ನಾಗಿ ಸಾಲ್ವ್ ಮಾಡ್ತಾರೆ. ಮಾನ್ಯ ಶಾಸಕರಾದಂಥ ಮುನಿರತ್ನ ಅವರು ಬಂದಿದ್ದರು. ಅವರು ಓಪನಿಂಗ್ ಸೆರೆಮನಿ ಮಾಡಿ ನಮ್ಮನ್ನು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅದಕ್ಕೆ ತುಂಬ ಸಂತೋಷ. ಅವರಿಗೆ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ.
Forum Hospital has been newly built up here, and his previous experience, which we know from long back, from 20 years, he done many good gynics with the more than 15 children has taken a delivery from him. And Dr. Ashok Vardhan is not a new for Bangalore. Really, he will do the best for a new hospital and new concept, which was done 25 to 30 years back. He has been made a foundations in KGF and have a good name on his presentations. And I congratulate Dr. Ashok Vardhan sir for his best wishes for the Bangalore project. Thank you.
कामयाबी हुई है, उसी तरीके से तरक्की के जो है मैं आशा करता हूँ। कृपालु जो है हमेशा कृपा करें, दया करना चाहिए, ताकि जितना भी जो है कि मेहनत करना पड़ता है उसके लिए पीछे जो है उसका कृपा भी जरूरत है। इसलिए जो अभी तक सक्सेस हुआ है उसके मुताबिक और भी ज़्यादा जो है कामयाबी होकर हाँ जिंदा रहते हैं सब कुछ देखना चाहता हूँ। और भगवान खूब बरसे, खुशियाँ बरसे। धन्यवाद।